ಎಲ್ಲರಿಗೂ ನಮಸ್ಕಾರಗಳು. ನಾವು ಬಸವಣ್ಣನವರ ವಚನವನ್ನು ಹಾಡುತ್ತಿದ್ದೇವೆ. ಅವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ವಚನದ ಭಾವಾರ್ಥ ಹೀಗಿದೆ: ತನು ಎಂದರೆ ದೇಹ, ಮನ ಎಂದರೆ ಮನಸ್ಸು, ಧನ ಎಂದರೆ ಸಂಪತ್ತು. ಇವುಗಳು ಕನ್ನಡಿ ಇದ್ದಂತೆ. ಕನ್ನಡಿ ಕನ್ನಡಿಯಲ್ಲಿ ನಮ್ಮ ಮುಖವು ಹೇಗೆ ಕಾಣುತ್ತದೆಯೋ ಹಾಗೂ ನಮ್ಮ ಸಂಸ್ಕಾರವು ನಮ್ಮ ಉತ್ತಮ ಭವಿಷ್ಯಕ್ಕೆ ತನು ಮನ ಧನವನ್ನು ನಿಸ್ವಾರ್ಥತೆಯಿಂದ ಸಮರ್ಪಿಸಬೇಕು. ಕನ್ನಡಿಯು ಸ್ವತಃ ನಾವು ಹೇಗಿದ್ದೇವೆ ಎಂಬುದನ್ನು ತಿಳಿಸಿಕೊಡುತ್ತದೆ. ಕನ್ನಡಿಯು ಸ್ವತಃ ನಾವು ಹೇಗಿದ್ದೇವೆ ಎಂಬುದನ್ನು ತಿಳಿಸಿಕೊಡುತ್ತದೆ. ನಮ್ಮದು ಅಲ್ಲ, ನಿಮ್ಮದು ಅಲ್ಲ, ಅವರವರ ಭಾವಕ್ಕೆ ದೊರಕಂತದ್ದು. ಆ ಮಾತು ಈ ಮಾತು ಎಂಬುದು ಕೇವಲ ಭ್ರಮೆ, ಯಾವುದು ಸತ್ಯವಲ್ಲ ಎಂಬುದು ಈ ವಚನದ ಭಾವಾರ್ಥವಾಗಿದೆ.